ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾವಿವತ್ತು ಸಪ್ಲಮ್ಮ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಈ ಒಂದು ಚಪ್ರದಲ್ಲಿ ಮುದ್ದಾಗಿರುವಂತಹ hallikar ಕರುಗಳಿವೆ.
ಇದು ಕೊಡ್ಬೇಕು ಕೊಡು, ಅದನ್ನ ಬರ್ದು
ಅಷ್ಟೇ ಅಲ್ಲ, ಸೊ ನಮ್ಮ ಮಾರ್ವಾರಿ ಹಾರ್ಸ್ ಕೂಡ ಇದೆ. ಸೊ ಬನ್ನಿ, ಮಾರ್ವಾರಿ ಹಾರ್ಸ್ ಅನ್ನ ಜಾತ್ರೆನಲ್ಲಿ ಕರ್ಕೊಂಡು ಬಂದಿರುವಂತಹ ವಿಶೇಷತೆ ಏನು ಮತ್ತೆ ಮುದ್ದಾಗಿರುವಂತಹ ಕರುಗಳನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ.
ಆಯ್ತು ಹೋಗಿ ನಿಂತ್ಕೊ.
ಸೊ ಹಾಗಾದ್ರೆ ಬನ್ನಿ ಹೋಗೋಣ.
ಅದನ್ನ ಸುಮ್ಮನೆ ಇರುತ್ತೆ.
ಹಾಯ್ ನಮಸ್ತೆ.
ನಮಸ್ತೆ ಮೇಡಮ್,
ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಕೆ.ಸಿ. ಶಿವಕುಮಾರ್ ಅಂತ, ಕುಂದಳ್ಳಿಯಿಂದ ಮೇಡಮ್. ನಾವು ಬಂದಿರೋದು ಕುಂದಳ್ಳಿ,
ಯಾವರು, ಎಲ್ಲಿ ಬರುತ್ತೆ ಅದು?
ವೈಟ್ ಫೀಲ್ಡ್ ಹತ್ರ, Marathahalli.
ವೈಟ್ ಫೀಲ್ಡ್ ಹತ್ರ. Okay okay. So first time ಕಟ್ಟಿರೋದಾ ಜಾತ್ರೆಗೆ?
Okay madam. ಇಲ್ಲ madam, second time ಕಟ್ಟಿರೋದು.
Second time. Last year ಕಟ್ಟಿದ್ರಾ?
Last year ಕಟ್ಟಿದ್ರು ಮೇಡಮ್.
ಓಕೆ. ಸೊ ಕರುಗಳು ತುಂಬಾ ಚೆನ್ನಾಗಿದೆ. ಎಷ್ಟಲ್ಲಿನ?
ಇವಾಗ ಎರಡಲ್ಲಿ ಮಾಡಿದ್ದೆ ಮೇಡಮ್.
ಇವಾಗ ಎರಡಲ್ಲಾಗಿದೆಯಾ?
ಹೌದು, ಘಾಟಿ ಸುಬ್ರಹ್ಮಣ್ಯಲ್ಲಿ ಜಾತ್ರೆಗೆ ಅಂತಲೇ ತಗೊಂಡೆ.
ಸೊ ಎಲ್ಲಿಂದ ತಂದಿರೋಂಥದ್ದು? ಸೊ ಓಕೆ, ಜಾತ್ರೆಗೆ ಅಂತಾನೆ ತಗೊಂಡಿದ್ದಾ? ಓಕೆ,
ಶೋಕಿ ಮಾಡೋಣ ಅಂತ ತಗೊಂಡಿರೋದು, ಕಟ್ಟಬೇಕು ಇಲ್ಲಿ ಅಂತ.
ಅಂದ್ರೆ ಈಗ ಜಾತ್ರೆಗೆ ಮಾತ್ರ ತಗೊಂತೀರಾ ಇಲ್ಲ ಪ್ರತಿದಿನ ಮನೇಲಿ?
ಇಲ್ಲ, ಪ್ರತಿ ವರ್ಷ ವರ್ಷದಿಂದ ವರ್ಷ ಫಾರ್ಮ್ ಹೌಸ್ ಇದೆ ಮೇಡಮ್ ಅಲ್ಲಿ.
ಓಕೆ ಓಕೆ ಓಕೆ, ಹಾ ಹಾ.
ಹಾಂ, ಪ್ರತಿ ಹೌದು, ಇದ್ದೇ ಇರುತ್ತೆ.
ಸೊ ಅಲ್ಲಿ ಪ್ರತಿದಿನ ಇರುತ್ತೆ ಮನೆಯಲ್ಲಿ ಹೋರಿಗಳಂತೂ ಇದ್ದೇ ಇರುತ್ತೆ. ಓಕೆ. ಸೊ ಎಷ್ಟು ಕೊಟ್ರಿ ಇದಕ್ಕೆ?
10 ಲಕ್ಷ ಹೇಳ್ತಾ ಇದ್ದೀನಿ ಮೇಡಮ್ ವ್ಯಾಪಾರ ಹೇಳ್ತಾ ಇದ್ದೀನಿ ಪಿಲ್ಲಣ್ಣವ್ರ ಹತ್ರ.
ಈಗ 10 ಲಕ್ಷ ಹೇಳ್ತಾ ಇದ್ದೀರಾ ವ್ಯಾಪಾರ. ಯಾರ ಹತ್ರ ತಗೊಂಡಿರೋಂಥದ್ದು? ಓಕೆ. ಸೊ ತುಂಬಾ ಚೆನ್ನಾಗಿದೆ. ಎರಡು ಹಲ್ಲಿನ hallikar ಹೋರಿಗಳು ತುಂಬಾ ಮುದ್ದಾಗಿದ್ದಾವೆ. ಸೊ ಪ್ರತಿನಿತ್ಯ ಅಂತೂ hallikar ಹೋರಿಗಳು ಇರುತ್ತೆ ನಿಮ್ಮ ಮನೆಯಲ್ಲಿ.
ಇದ್ದೇ ಇರುತ್ತೆ ಮೇಡಮ್.
ಸೊ ಏನು ಅಂದ್ರೆ ಈಗ ಮುಂಚೆನೂ ಕಟ್ಟಿದ್ರಾ?
ಮುಂಚೆ ನಮ್ಮ ತಾತ ಅವರು ಸುಮಾರು ವರ್ಷದಿಂದ ಕಟ್ಟಿದ್ದಾರೆ ಮೇಡಮ್.
ಹಾ ಹಾ
ನಮ್ಮ ತಾತ ಇಲ್ಲ, ಬೆಂಗಳೂರಲ್ಲಿ ಕಟ್ಟೋಕ್ಕಾಗಲ್ವಲ್ಲ, ಅದಕ್ಕೆ ಕಟ್ಟಿರ್ಲಿಲ್ಲ.
ಹಾ.
ಇವಾಗ ತಿರ್ಗಾ ನಮ್ಮದು ಜಮೀನಿತ್ತು, ನಮ್ಮ ತಂದೆಯವ್ರು ತಗೊಂಡಿದ್ರು, ಅದನ್ನ ಫಾರ್ಮ್ ಹೌಸ್ ಮಾಡ್ಕೊಂಡು ಇವಾಗ ತಿರ್ಗಾ ಸ್ಟಾರ್ಟ್ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್. ಓಕೆ. ಸೊ
ಅಂದರೆ ನಾವಿವತ್ತು ಈ ಮಟ್ಟಕ್ಕೆ ಇದ್ದೀರಂದ್ರೆ ನಮ್ಮ ತಾತ ಅವರು ಇದನ್ನ ವ್ಯಾಪಾರ ಮಾಡ್ಕೊಂಡು ದಲ್ಲಾಳಿ ಕಾಸು ಬರೋದಲ್ಲ, ಅದರಲ್ಲಿ ನಮ್ಮ ತಂದೆ ಅವ್ರನ್ನ ಅವ್ರ ಮಕ್ಕಳನ್ನೆಲ್ಲ ಸಾಕಿ ಇಷ್ಟು ದೊಡ್ಡವ್ರು ಮಾಡಿ ಇಕ್ಕಿರೋದ್ರಿಂದ ಅವ್ರ ಕಾಸಲ್ಲೇ ನಾವು ಇಷ್ಟು ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್. ಹಾ ಹಾ, ಹೌದೌದು. ಓಕೆ ಓಕೆ ಓಕೆ. ಹಾ ಹಾ. ಓಕೆ. ಇಷ್ಟು ಮಾಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇನ್ಸ್ಪಿರೇಷನ್ ಯಾರು ನಿಮ್ಗೆ? ಇನ್ಸ್ಪೈರ್ ಯಾರು? ಈಗ ಮತ್ತೆ ನೀವು ಹಳ್ಳಿಕಾರನ್ನ ಕಟ್ಟಿ ಜಾತ್ರೆಗಳೆಲ್ಲ ಮಾಡೋದಕ್ಕೆ ಈಗ ಇನ್ಸ್ಪೈರ್ ಯಾರು ನಿಮ್ಗೆ?
ಇನ್ಸ್ಪೈರು ನಮ್ಮ ತಾತನೇ ಮೇಡಮ್.
ತಾತನೇ.
ತಾತ ಆಮೇಲೆ ಎಲ್ಲರೂ ಎಲ್ಲ ಇವಾಗೆಲ್ಲ ಕಟ್ತಾರಲ್ಲ ಮೇಡಮ್, ತಾತ ಅವರು, maravenarayanappa ನವರು, ಆಮೇಲೆ ಎಲ್ಲರೂ ಕಟ್ತಾರೆ.
ಓಕೆ. ಹ್ಮ್. ಹೌದೌದೌದು. ಹಾ.
ಅದರಿಂದ ಇನ್ನೂ ಚೆನ್ನಾಗಿ ಕಟ್ಟಬೇಕು ಅಂತ ಅವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ madam.
Okay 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 okay. ಖುಷಿ ಅಂತ ಅನ್ಸುತ್ತೆ ಹಿರಿಯರನ್ನೆಲ್ಲ ನೋಡಿ.
ತುಂಬ ಖುಷಿ ಆಗುತ್ತೆ.
ಬಂಡೂರ್ ಕುರಿ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಓಡಾಡ್ಕೊಂಡಿದೆ. ಸೊ ಜಾತ್ರೆಗೆ ಅಂತಾನೆ ಕಟ್ಟಿರೋದಾ?
ಹೌದು ಮೇಡಮ್.
ತುಂಬಾ ಚೆನ್ನಾಗಿದೆ. ಸೊ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಇವತ್ತು ಮೆರವಣಿಗೆ ಇಟ್ಕೊಂಡಿದ್ದೀರಿ.
ಹಾ.
ಪ್ರತಿ ಹೋದ ವರ್ಷನೂ ಮಾಡಿದ್ರಿ, ಈ ವರ್ಷನೂ ಮಾಡಿದ್ರಿ.
ಹ್ಮ್.
ಏನಕ್ಕಂದ್ರೆ ಆಗ ನಮ್ಮ ತಾತ ಅವ್ರ ಕೈಯಲ್ಲಿ ಪಾಪ ಮಾಡೋಕ್ಕಾಗ್ತಾ ಇರಲಿಲ್ಲ, ಶೆಡ್ ಕೂಡ ಸಹ ಹಾಕೋಕ್ಕಾಗ್ತಾ ಇರಲಿಲ್ಲ ಅವ್ರ ಕೈಯಲ್ಲಿ,
ಮುದ್ದುತ್ತಿದೆ. ಹ್ಮ್. ಹಾ
ಶೆಡ್ ಕೂಡ ಹಾಕೋಕ್ಕಾಗ್ತಾ ಇರಲಿಲ್ಲ. ಸೈಡಲ್ಲಿ ಪಕ್ಕದಲ್ಲಿ ಎಲ್ಲನ ಕಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ರು.
ಹಾ. ಹ್ಮ್
ಯಾರೋ ಸ್ವಲ್ಪ ಇರೋರು ಅಲ್ಲಿಂದ ಓಡಿಸ್ಕೊಂಡ್ ಬರೋದಕ್ಕೆ ಮಂಡ್ಯ, ಮೈಸೂರು ಆ ಕಡೆಯಿಂದ ಎತ್ತುಗಳೆಲ್ಲ ಓಡಿಸ್ಕೊಂಡ್ ಬಂದ್ರೆ ಯಾರೋ ದೊಡ್ಡವರು ಸ್ವಲ್ಪ ಕಾಸು ಕೊಡೋದ್ರಲ್ಲಿ ಸಂಸಾರ ಮಾಡ್ಕೊಂಡು ಬಂದಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್. ಓಕೆ ಓಕೆ. ತುಂಬಾ ಕಷ್ಟದಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ತುಂಬ ಕಷ್ಟದಲ್ಲಿ ಮೇಲೆ ಬಂದಿದ್ದಾರೆ.
ಓಕೆ.
ಇವಾಗ ಅವ್ರಂಗೆ ಮಾಡಿರೋದ್ರಿಂದ ನಾವು ಇವತ್ತು ಈ ಥರ ಮಾಡೋದಕ್ಕೆ ಸಾಧ್ಯ.
ಈಗ ಅನುಕೂಲ, ದೇವ್ರ ಅನುಕೂಲ ಕೊಟ್ಟಿದ್ದಾರೆ. ಈಗ ಮೆರವಣಿಗೆ ಮಾಡೋ ಶಕ್ತಿ ದೇವ್ರು ಕೊಟ್ಟಿದ್ದಾರೆ.
ಶಕ್ತಿ ಕೊಟ್ಟಿದ್ದಾರೆ.
ಸೊ ಇವತ್ತು ಮಾಡೋಣ, hallikar ಹೋರಿಗಳನ್ನ ಮೆರ್ಸೋಣ ಅನ್ನುವಂತ ಖುಷಿ ಅಂತ ಇದೆ.
ಹೌದು, ಮೆರ್ಸೋಣ ಅಂತ. ಹೌದು ಮೇಡಮ್,
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈಗ ಯಾರನ್ನ ಕೇಳಿದ್ರೆ ಹೋರಿಗಳನ್ನ ಕೊಟ್ಬಿಡ್ತೀರಾ?
ಕೊಡ್ತೀನಿ.
ಕೊಡ್ತೀವಿ. ಏನ್ ಕೊಡ್ತೀರಾ ಫುಡ್ಡು?
ಫುಡ್ಡು ಗಂಜಿ ಕೊಡ್ತೀರಿ, ಪಾಯಸ, ರವೆ ಬೂಸ, ಚಕ್ಕೆ ಬೂಸ, ಆಮೇಲೆ ಬೆಣ್ಣೆ, ಹಾಲು ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸೊ ಏನೇನಿದೆ ಫಾರ್ಮ್ ಅಲ್ಲಿ, ನಿಮ್ಮ ಫಾರ್ಮ್ ಅಲ್ಲಿ?
ಸೀಮೆ ಹಸುಗಳು 5 ಇದೆ ಮೇಡಮ್, 4 ಕರಿತವೆ, ಕುರಿ ಒಂದು 20 ಇದ್ದಾವೆ, ಮೇಕೆ ಒಂದು 4 ಅವೆ ಅಷ್ಟು ಮೇಡಮ್.
ಹ್ಮ್ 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 ಓಕೆ, ಸೊ ಎಲ್ಲ ಇದೆ.
ಎತ್ತು ಮೊನ್ನೆ ಘಾಟಿ ಜಾತ್ರೆಯಲ್ಲಿ 3 ಜೊತೆ ಮಾರಿದೆ, ಇವಾಗ 3 ಜೊತೆ ಇದ್ದು ಮೇಡಮ್.
ಹ್ಮ್ ಓಕೆ ಓಕೆ ಸೊ ಇವರ ಒಂದು ಚಪ್ಪರದಲ್ಲಿ hallikar ಹೋರಿಗಳು ಅಷ್ಟೇ ಅಲ್ಲ, ನಮ್ಮ ದೇಶೀಯ ತಳಿಯಾಗಿರುವಂತಹ ಮಾರ್ವಾರಿ ಹಾರ್ಸ್ ಕೂಡ ಇದೆ. ಸೊ ಬನ್ನಿ ಹಾರ್ಸ್ನ ನೋಡೋಣ. ಸೊ ಹಾರ್ಸ್ನ ಸಾಕಿರುವಂತಹ ಉದ್ದೇಶ, ಜಾತ್ರೆಗೆ ತಂದಿರುವಂತಹ ಸ್ನೇಹಿತರದ.
ಜಾತ್ರೆಗೆ ಅಂದರೆ ನಮ್ಮ ಸ್ನೇಹಿತರಿದೆ ಮೇಡಮ್, ಸ್ನೇಹಿತರಿಗೆ ಮೆರವಣಿಗೆ ಮಾಡ್ಬೇಕಂತ ತಂದಿದ್ದೆ.
ಸೊ ಬನ್ನಿ. ಓಕೆ, ಸೊ ಬನ್ನಿ ನೋಡೋಣ.
ಓಕೆ, ಹೌದಾ? ಅಯ್ಯ, ಹಂಗೆ ಹೇಳ್ಬಾರ್ದು, ಅವ್ರಿಗೆ ಗೊತ್ತಾಗಲ್ವಾ? ಬರೋದು ಪೈಸೆ ಇಲ್ಲ, ಅದೇನಾಗ
ಎಕ್ಸ್ಕ್ಯೂಸ್ ಮೀ. ಸೊ Marwari horse ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಫ್ರೆಂಡ್ ಅಂತ ಹೇಳಿದ್ರಲ್ವಾ?
ಹೌದು ಮೇಡಮ್,
ಸೊ ಓಕೆ, ಎಲ್ಲಿರೋದು ಅವ್ರದ್ದು ಫಾರ್ಮು?
ಮಂಜಣ್ಣ ಅಂತ ಮೇಡಮ್, ಬೂದ್ಗೆರೆಯಲ್ಲಿ.
ಓಕೆ ಓಕೆ, ಹೌದಾ? ಸೊ ತುಂಬಾ ಚೆನ್ನಾಗಿದೆ. ಸೊ ಸುಮ್ಮನೆ ಈಗ ಜಾತ್ರೆಗೆ ಅಂತ ಕರ್ಸಿರೋದಾ?
ಹೌದು ಮೇಡಮ್, ನಮ್ಮವರೇ ಮೇಡಮ್, ನಮ್ಮ ಫ್ರೆಂಡ್ಸ್ ಇವರೆಲ್ಲ.
ಓಕೆ, ಸೊ ಎಷ್ಟು? ಹಾ, ಓಕೆ ಓಕೆ, ಹಾ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಹಾರ್ಸ್ ತುಂಬಾ ಚೆನ್ನಾಗಿದೆ. ಎಷ್ಟು ದಿನಗಳಾಗಿದೆ ನಿಮ್ಮ ಫಾರ್ಮಿಗೆ ಬಂದು?
ಇದು 5 ವರ್ಷದ ಕುದುರೆ ಮೇಡಮ್. ಇದು 5 ವರ್ಷದ ಕುದುರೆ ನಮ್ಮ ಫಾರ್ಮ್ಗೆ ಬಂದು ಒಂದು 6 ತಿಂಗಳಾಗಿದೆ.
ಹ್ಮ್ ಹ್ಮ್
ರಾಜಸ್ಥಾನದಿಂದ ತರಿಸ್ಕೊಂಡಿರೋದು ಹೆಣ್ಣು ಕುದುರೆ.
ಹ್ಮ್ ಓಕೆ, ಏನ್ ಹೆಸರಿದ್ರದು?
ಇದ್ರಿಗಿನ್ನ ಹೆಸರು ಇಂಟ್ರೊಡ್ಯೂಸ್ ಮಾಡಿಲ್ಲ, ಇಲ್ಲಿ ಮಾಡೋಣ ದೇವಸ್ಥಾನದಲ್ಲಿ ಅಂತ ತಂದಿರೋದು
ಓಕೆ, ಇವತ್ತು ನಾಮಕರಣ ಮಾಡ್ತಾ ಇದಾರಂತೆ ಇದಕ್ಕೆ. ಸೊ ಇನ್ನು ಇದಕ್ಕೆ ಹೆಸರಿಟ್ಟಿಲ್ಲ. ಸೊ ತುಂಬಾ ಚೆನ್ನಾಗಿದೆ. ಸೊ ಎಲ್ಲಿಂದ ತಂದಿರೋದು? ರಾಜಸ್ಥಾನಲ್ಲಿ?
ರಾಜಸ್ಥಾನದಿಂದ ಮೇಡಮ್.
ಅದು ರಾಜಸ್ಥಾನಲ್ಲಿ ತಂದಿರೋದಾ? ಸೊ ತುಂಬಾ ಚೆನ್ನಾಗಿದೆ. ಸೊ ಜಾತ್ರೆಗೆ ವಿಶೇಷವಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಕರ್ಸ್ಕೊಂಡಿರೋದಾ ಮೆರವಣಿಗೆಗೆ ಅಂತ.
ಹೌದು, ಮೆರವಣಿಗೆ
ಹೌದು
ಸೊ ಈಗ ಇನ್ನೇನ್ 11 ಗಂಟೆಗೆ ಅಧೂರಿಯಾಗಿ ಮೆರವಣಿಗೆ ಕೂಡ ಶುರು ಆಗ್ತಾ ಇದೆ ಇವ್ರದ್ದು.
ಚೆನ್ನಾಗಿರುತ್ತೆ ಅಂತ.
ಸೊ ಆ ಕಡೆ ಒಂದು ಹಾರ್ಸ್ ಇದೆ ಅನ್ಸುತ್ತಲ್ಲ,
ಹೌದು.
ಹೌದು,
ಅದು ಕೂಡ ಮಾರ್ವಾರಿನಾ?
ಬಂದು ಮರಿ.
ಬನ್ನಿ ಮೇಡಮ್, ಬನ್ನಿ.
ಇಟ್ಕೊಳ್ಳಿ ಇದು.
ಇದು ಬಂದು ಪಂಜಾಬಲ್ಲಿ ತಗೊಂಡಿರೋದು.
ಏಯ್ ಸುಮ್ಮನೆ.
ಹಾ
ಇದು 2 ವರ್ಷ ಮೇಲೆ 3 ತಿಂಗಳಿದೆ, 64 ಇಂಚಿದೆ.
ಓಕೆ, ಹಾ ಹ್ಮ್
ಪಂಜಾಬಲ್ಲಿ ತರಿಸ್ಕೊಂಡಿರೋದು.
ಹೌದಾ? ಓಕೆ, ಹ್ಮ್
ನುಕ್ರಾ
ಓಕೆ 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 ಹ್ಮ್ so ತುಂಬಾ ಚೆನ್ನಾಗಿದೆ. ಸೊ ಜಾತ್ರೆಗೆ ವಿಶೇಷವಾಗಿರುತ್ತೆ, ವಿಶೇಷವಾಗಿ ಕಳೆಯಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರ ಫ್ರೆಂಡ್ಸ್ ಒಂದು ಫಾರ್ಮ್ ಇಂದಾನೆ ಕರ್ಸ್ಕೊಂಡಿದ್ದಾರೆ ಮಾರ್ವಾರಿ ಹಾರ್ಸನ್ನ.
ರೆಡ್ಡಹಳ್ಳಿಯಲ್ಲಿ ಲೊಕೇಟ್ ಆಗಿರೋ
ಫಾರ್ಮಾ? ಓಕೆ, ಹ್ಮ್
ರೈಡಿಂಗ್ ಸ್ಕೂಲು. ಮತ್ತೆ
ರೀಸೆಂಟ್ ಆಗಿ ಮಾಡಿದ್ದೀರಾ?
ಇಲ್ಲ ಇಲ್ಲ ಮೇಡಮ್, ತುಂಬ ದಿನದಿದೆ, 5 ಇಯರ್ಸ್ ಇಂದ ಇದೆ.
ಓಕೆ ಓಕೆ, ಹ್ಮ್ ಹ್ಮ್
ಇವಾಗ ದೇವನಹಳ್ಳಿಯಲ್ಲಿ ರೆಡ್ಡಹಳ್ಳಿ ಅಂತ ಜಾಗದಲ್ಲಿ ಲೊಕೇಟ್ ಆಗಿದೆ.
ಲೊಕೇಟ್ ಆಗಿದೆ. ಓಕೆ, ಸೊ
ಬ್ರೀಡಿಂಗ್ಸ್ ಆಗಿರ್ಬೋದು, ಟ್ರೈನಿಂಗ್ಸ್ ಆಗಿರ್ಬೋದು, ಸಫಾರೀಸ್ ಆ ಥರ ಎಲ್ಲ.
ಎಲ್ಲವೂ ಕೂಡ ಇದೆ. ಎಷ್ಟು ಹಾರ್ಸ್ ಇದೆ ಒಟ್ಟಲ್ಲಿ?
25 ಇದೆ.
25 ಇದೆ. ಸೊ 25 ಹಾರ್ಸ್ ಇದೆ ನೋಡಿ.
ಏ ಕಿರಣ್ ಎಲ್ಲ?
ಯಾರಾದ್ರೂ ಹಾರ್ಸ್ ರೈಡಿಂಗ್ ಕಲಿಬೇಕು ಅಂತಿದ್ರೆ ದೇವನಹಳ್ಳಿ ಹತ್ರ ಇದೆ, ರೆಡ್ಡಿಹಳ್ಳಿ ಅನ್ನಂತ ಒಂದು ಜಾಗದಲ್ಲಿ ಲೊಕೇಟ್ ಆಗಿದೆ ಇವರ ಒಂದು form.
Airport East gate.
Okay, so location ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ, ಚೆಕ್ ಮಾಡಿ ಇನ್ ಕೇಸ್ ಯಾರಾದ್ರೂ.
So contact number ಹೇಳ್ಬಿಡಿ ನಿಮ್ದು.
Contact number 9880 67
ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ, ಮೊದಲಿಂದ ಹೇಳಿ. ಹಾಂ, ಹೇಳಿ.
9880679399.
ಓಕೆ, ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾರಾದ್ರೂ ಇಂಟ್ರೆಸ್ಟ್ ಇದೆ ಹಾರ್ಸ್ ರೈಡಿಂಗ್ ಸೇರ್ತೀರಾ ಅನ್ನಂಗಿದ್ರೆ ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡ್ಬೋದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಎಸ್ಪೆಷಲಿ ಲಾಸ್ಟ್ ಇಯರ್ ಇಂದ hallikar ಹೋರಿಗಳನ್ನ ಕಟ್ತಿದ್ದೀನಿ ಜಾತ್ರೆನಲ್ಲಿ ಅಂತ ಹೇಳಿದ್ರಿ.
ಕಟ್ತಾ ಇದ್ದೀನಿ ಮೇಡಮ್.
ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ರಿ. ಪ್ರತಿ ವರ್ಷ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೆಕ್ಸ್ಟ್ ಇಯರ್ ನಾವು ನಿಮ್ಮ ಒಂದು ಚಪ್ಪರದಲ್ಲಿ ಹೋರಿಗಳನ್ನ ನೋಡಂಗಾಗ್ಲಿ, ತುಂಬಾ ದೊಡ್ಡ ದೊಡ್ಡ ಹೋರಿಗಳನ್ನ ನೋಡಂಗಾಗ್ಲಿ ಅಂತ ಆಶಿಸ್ತೀವಿ.
ಕಟ್ತೀನಿ madam.
So all the best. ತುಂಬಾ ಚೆನ್ನಾಗಿ ಮಾಡಿ ಮೆರವಣಿಗೆನ ಅಂತ ಹೇಳಕ್ ಇಷ್ಟಪಡ್ತೀವಿ. Thank you, thank you so much. Thank you.
Thank you madam. Thank you.
Okay.